ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಕೂಡ welcome back to Bigg Boss Studio Kannada YouTube ಚಾನಲ್ಗೆ ನಿಮಗೆಲ್ಲರಿಗೂ ಪ್ರೀತಿಯಾದಂತಹ ಸ್ವಾಗತ ಅಂತಲೇ ಹೇಳ್ಬೋದು. ಇವತ್ತಿನ ಹಳ್ಳಿ ಪವರ್ನ ಶೋನ ಒಂದು ಪ್ರೋಮೋನು ರಿಲೀಸ್ ಮಾಡಿದ್ದಾರೆ. ತುಂಬಾ ಅಂದರೆ ತುಂಬಾ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಪ್ರೋಮೋ ಅಂತಲೇ ಹೇಳ್ಬೋದು. ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಈ ವಾರದಲ್ಲಿ ಹಲವಾರು ರೀತಿಯ ಟಾಸ್ಕ್ಗಳು ಬರ್ತಾ ಹೋಗ್ತವೆ. ಅದೆಲ್ಲದರಲ್ಲಿ ಯಾರು ಗೆದ್ದರು, ಏನು ಮಾಡಿದ್ರು, ಎಲ್ಲದರ ಇನ್ಫಾರ್ಮೇಷನ್ ಮುಂದೆ ಮುಂದೆ ಬರ್ತಾ ಹೋಗ್ತವೆ. ಅದಕ್ಕೋಸ್ಕರ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈಗ ನೇರವಾಗಿ ವಿಷಯಕ್ಕೆ ಬರೋಣ. ಇವತ್ತಿನ ಪ್ರೋಮೋದ ಬಗ್ಗೆ ನೋಡ್ತಾ ಹೋಗೋದಾದರೆ, ಇವತ್ತಿನ ಪ್ರೋಮೋದಲ್ಲಿ ನಮ್ಮ ರಗಡ್ ರಶ್ಮಿ ಹಾಗೆ ಟೆಲಿನ್ ಮಹಿಮ್ ಅವರು ತುಂಬಾ ಅಂದರೆ ತುಂಬಾ ಜಗಳ ಆಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ಅವರಿಬ್ಬರು ಕೂಡ ಪಾರ್ಟ್ನರ್ ಅಂತಲೇ ಹೇಳ್ಬೋದು. ಆದರೂ ಕೂಡ ಅವರ ನಡುವೆ ಅಷ್ಟೊಂದು ಹೊಂದಾಣಿಕೆ ಆಗಿಲ್ಲ. ಯಾವ ರೀತಿಯಾಗಿ ಆ್ಯಶ್ ಮೇಲೋ ಸ್ಕೈಲರ್ ಹಾಗೆ ತೇಜಸ್ವಿನಿ ಅವರು ಇದ್ದಾರಲ್ವ, ಅದೇ ರೀತಿಯಾಗಿ ವೈಮನಸ್ಸು ಕೂಡ ಇವರಿಬ್ಬರ ನಡುವೆ ನಡೀತಾ ಇದೆ ಅಂತಲೇ ಹೇಳ್ಬೋದು. ಒಂದು ಶಾಲೆಯಲ್ಲಿ ಒಂದು ಟಾಸ್ಕನ್ನು ಆಡಿಸುವಂತಹ ಸಂದರ್ಭದಲ್ಲಿ ಇವರಿಬ್ಬರ ನಡುವೆ ತುಂಬಾ ಒಂದು ರೀತಿಯಾಗಿ ಬ್ಯಾಡ್ ವರ್ಡ್ಸ್ಗಳು ಕೂಡ ಬರ್ತವೆ ಅಂತಲೇ ಹೇಳ್ಬೋದು. ಅದನ್ನು ಪ್ರೋಮೋದಲ್ಲಿ ಕೂಡ ಮ್ಯೂಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇವರಿಬ್ಬರು ಒಂದು ರೀತಿಯಾಗಿ ಇಂಟ್ರೆಸ್ಟಿಂಗನ್ನು ಹುಟ್ಟಿಸ್ತಾ ಇದೆ. ಅದರಲ್ಲೂ ಕೂಡ ರ್ಯಾಪಿಡ್ ರಶ್ಮಿ ಅವರು ಖಡಕ್ಕಾಗಿದೆ ಉತ್ತರ ಕೊಡ್ತಾ ಇದ್ದಾರೆ. ಅದಕ್ಕೆ ಮತ್ತೆ ನಮ್ಮ ಟೆಲಿನವರು ಕೂಡ ತುಂಬಾ ರಗಡಾಗಿ ಕಾಣ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ತುಂಬಾ ಸ್ಟ್ರಾಂಗ್ ಸ್ಪರ್ಧೆಯಾಗಿ ಇವರಿಬ್ಬರು ಕೂಡ ಹೊರ ಹೊಮ್ತಾ ಇದ್ದಾರೆ. ಅದರ ಜೊತೆಗೆ ಇನ್ಮೇಲೆ ಬರುವಂಥ ಟಾಸ್ಕ್ಗಳು ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಇವೆ ಅಂತಲೇ ಹೇಳ್ಬೋದು. ಈ ವಾರದ ಟಾಸ್ಕ್ಗಳು ಎಸ್ಪೆಷಲಿ ತುಂಬಾ ಅಂದರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿವೆ. ಅದರ ಬಗ್ಗೆ ಮುಂದೆ ಬರುವಂಥ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಈಗ ಮೇನ್ ಇಂಪಾರ್ಟೆಂಟ್ ಅಪ್ಡೇಟ್ ಏನಪ್ಪ ಅಂದರೆ, ಇವರಿಬ್ಬರ ನಡುವೆ ತುಂಬಾ ದೊಡ್ಡ ಜಗಳನೇ ನಡೀತಾ ಇದೆ. ನಮ್ಮ ಅಕುಲ್ ಸರ್ ಅವರು ಕೂಡ ಅವರ ಕಂಟ್ರೋಲಿಗೆ ಮೀರಿ ಆ ಒಂದು ಜಗಳವನ್ನು ತಡೆಯಲು ಪ್ರಯತ್ನಿಸಿದ್ರು ಕೂಡ ಆಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಅವರಿಬ್ಬರ ನಡುವೆ ವೈಮನಸ್ಸು ಮೂಡ್ತಾ ಇದೆ ಅಂತ ಹೇಳ್ಬೋದು. ಇದು ಇವತ್ತಿನ ಒಂದು ಪ್ರೋಮೋದ ಅಪ್ಡೇಟ್ ಅಂತಲೇ ಹೇಳ್ಬೋದು. ನಾ ನಾಳೆಯ ಒಂದು ಎಪಿಸೋಡ್ನಲ್ಲಿ ಹಲವಾರು ರೀತಿಯಾಗಿ ಟಾಸ್ಕ್ಗಳು ಬರ್ತಾ ಹೋಗ್ತವೆ. ಒಂದು ನೀರನ್ನು ಒಂದು ಸಂಗ್ರಹಿಸುವಂಥ ಟಾಸ್ಕ್ ಆಗಿರ್ಬೋದು, ಇಂಗ್ಲೀಷನ್ನು ಕಲಿಸುವಂತಹ ಟಾಸ್ಕ್ ಆಗಿರ್ಬೋದು, ಎಲ್ಲವೂ ಕೂಡ ತುಂಬಾ ಚೆನ್ನಾಗಿವೆ ಅಂತಲೇ ಹೇಳ್ಬೋದು. ಯಾರ್ಯಾರೆಲ್ಲ ಹಳ್ಳಿ ಪವರ್ ಶೋನ ಇಷ್ಟಪಡ್ತಾ ಇದ್ದರೆ ಎಲ್ಲರೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾಯಿರಿ. ಇದೇ ರೀತಿಯಾಗಿ ಹಳ್ಳಿ ಪವರ್ನ ಪ್ರತಿಯೊಂದು ಅಪ್ಡೇಟ್ಗಳು ಈ ಒಂದು ಚಾನಲ್ ಸಿಗ್ತಾ ಹೋಗ್ತವೆ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.